ಈಗಿನ ಕಾಲದಲ್ಲಿ ಮೊಬೈಲ್ ಹಾಗೂ ಕೆಲಸದ ಒತ್ತಡ ಇರುವ ಸಂದರ್ಭದಲ್ಲಿ ಇಲ್ಲೊಬ್ಬ ಕಲಾವಿದ ಈಗಿನ ಯುವಕರಿಗೆ ಮಾದರಿಯಾಗಿದ್ದಾನೆ. ಏನೆಂದರೆ, ಮೊದಲು ಚಿಕ್ಕ ವಯಸ್ಸಿನಲ್ಲಿ ಬೇರೆ ಬೇರೆ ಮ್ಯೂಸಿಕ್ನಲ್ಲಿ ಆಸಕ್ತಿ ಹೊಂದಿದ್ದ. ಆಮೇಲೆ ತಬಲ ಬಾರಿಸುವ ಹಂಬಲ ಅವನಿಗೆ ಹೆಚ್ಚಾಗಿತ್ತು. ಆದ್ದರಿಂದ ಅವರ ತಂದೆ ತಾಯಿ ಮಗನ ಆಶಯದಂತೆ ತಬಲ ತರಬೇತಿಯನ್ನು ಪಡೆದು ಫ್ರಾನ್ಸ್ ದೇಶ ಹಾಗೂ ಕರ್ನಾಟಕದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾನೆ. ಯಲಹಂಕದ ಅಂಬೇಡ್ಕರ್ ಭವನದಲ್ಲಿ ತಬಲಾ ಮಂಚ್ ಪ್ರವೇಶ ಕಾರ್ಯಕ್ರಮ ಅವರ ಕುಟುಂಬದವರು ಆಯೋಜಿಸಿದರು. ಈ ಕಾರ್ಯಕ್ರಮದಲ್ಲಿ ಓಜಸ್ ಪಾಟೀಲ್ ರವರಿಗೆ ತರಬೇತಿ ನೀಡಿದ ಗುರುಗಳು ಹಾಗೂ ಹಲವಾರು ಗಣ್ಯರಿಗೆ ಗೌರವ ಸನ್ಮಾನ ಮಾಡಿದರು.
Hariprasad Chaurasia, Pandit Ram Narayan. I would like to play a small video to give you all a visual glimpse of this beautiful journey.
Achieve perfection in any task he undertakes. Just as he is demonstrating his mastery in this program, Ojas also has shown exceptional dedication to excel academically, scoring 97% in his 10th grade board exam last year.
Pandit Ramdas Palsule ji and Vidwan U. Rajesh ji for coming and blessing me. Thanks a lot.
ನಮಸ್ಕಾರ. ಇದು ನಂದು ಇವತ್ತು ತಬ್ಲಾ ರಂಗಮಂಚ ಪ್ರವೇಶ ಪ್ರೋಗ್ರಾಮ್ ನಡೀತಿವತ್ತು. ಇದಕ್ಕೆಲ್ಲ ಕಾರಣ ನಮ್ಮ ಗುರುಗಳು ಶ್ರೀ ಪ್ರವೀಣ್ ನಾರಾಯಣ್ ಅವರು. ಅವರಿಂದನೇ, ಅವ್ರದ್ದೇ ಐಡಿಯಾ ಇದೆಲ್ಲ. ಈ ಥರ ತಬ್ಲಾನ ಹಿಂದೂಸ್ತಾನಿ ವೋಕಲ್ಸಿಗೆ, ಆಮೇಲೆ ಕರ್ನಾಟಿಕ್ ಮ್ಯೂಸಿಕ್ಗೆ, ಆಮೇಲೆ ಕಥಕ್ಕು, ಆಮೇಲೆ ಸೋಲೋ ಪರ್ಫಾರ್ಮೆನ್ಸ್, ಇದೆಲ್ಲಾನು ಸೇರಿಸಿ ಒಂದು ಪ್ರೋಗ್ರಾಮ್ ಮಾಡೋದು ಅಂತ. ನಮ್ಮ ಸರ್ ನಮ್ಮ ಗುರುಗಳ ಆಶೀರ್ವಾದದಿಂದ ಇದೆಲ್ಲ ಇವತ್ತು ಸಕ್ಸಸ್ ಆಗಿದೆ. ಅವರಿಗೆ ದೊಡ್ಡ thanks ಹೇಳಬೇಕು.
ನಿಮ್ ತಂದೆ ತಾಯಿಗೆ
ತಂದೆ ತಾಯಿ ಅವರಿಗೆ ಇಷ್ಟೊಂದು ನನ್ನ ಸಲುವಾಗಿ ಇಷ್ಟೆಲ್ಲ, ನನ್ನ ಸಲುವಾಗಿ ಇಷ್ಟೆಲ್ಲ ಅವರು ಕಷ್ಟಪಟ್ಟಿದ್ದಾರೆ.
ಹೇಳು.
ಈ ಜರ್ನಿನಲ್ಲಿ ಅವ್ರದ್ದು ತುಂಬಾ ಕೈ ಇದೆ. ಅವ್ರದ್ದೇ ಮೇನು. ಅವರಿಂದಾನೇ ಇದೆಲ್ಲ ಸಾಧ್ಯ ಆಗಿದ್ದು.
नमस्ते, मैं रामदास परसुले पूना से अभी आज बेंगलोर आया हूँ। मेरा एक सीनियर स्टूडेंट है प्रवीण नारायण, उसके एक स्टूडेंट है ओजस पाटिल, जो बहुत ही यंग 16 साल का होनहार लड़का बच्चा है। उसका रंगमंच प्रवेश का कॉन्सर्ट आज था, जिसके लिए मैं आया हूँ। और बहुत ही अच्छा ऑर्गेनाइज किया था ये रंगमंच प्रवेश का कॉन्सर्ट, जिसमें ओजस ने classical vocal, classical instrumental, classical dance, इन सब के साथ अकम्पनीमेंट किया और बाद में खुद ने तबला सोलो भी बजाया।
और 16 साल की उम्र में उसकी मैच्योरिटी, उसका स्टेमिना बजाने का, 3 घंटा वो स्टेज पे था, बजा रहा था तबला, वो सब देख के मैं बहुत ही इम्प्रेस्ड हुआ हूँ और मैंने उसको बहुत ब्लेसिंग्स दिए हैं। और
ನನ್ನ ಹೆಸರು ಶಶಿಧರ್ ಪಾಟೀಲ್. ಇವತ್ತು ಒಂದು ಅರಂಗೇಟ್ರಂ ಅಥವಾ ತಬ್ಲಾ ರಂಗಮಂಚ ಪ್ರವೇಶ ಮಾಡ್ತಾ ಇದ್ವಿ. ನನ್ನ ಮಗ ಓಜಸ್ ಪಾಟೀಲ್ ಎಂದು. ಅವನಿಗೀಗ 16 ವರ್ಷ, 11ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ಅವನೊಂದು ಸುಮಾರು 10 ವರ್ಷದಿಂದ ಅವ್ರ ಗುರುಗಳಾದ ಪ್ರವೀಣ್ ನಾರಾಯಣ್ ಅವ್ರ ಕಡೆ ತಬ್ಲಾವನ್ನು ಕಲಿತಾ ಇದ್ದಾರೆ. ಮಧ್ಯದಲ್ಲಿ ಗಜಾನನ ಹೆಗಡೆ ಅಂತ ಹೇಳಿ ಧಾರವಾಡದಲ್ಲಿ ಅವ್ರ ಜೊತೆಗೇನು ಕಲ್ತಿದ್ದಾನೆ. ಅವನು ಮುಂಚೆ ಹಾರ್ಮೋನಿಯಮ್ಮು, ಫ್ಲೂಟು, ಸ್ವಲ್ಪ ಮಟ್ಟಿಗೆ ಗಿಟಾರು, ಕೀಬೋರ್ಡು ಇವೆಲ್ಲ ಟ್ರೈ ಮಾಡಿ ಕಡೆಗೆ ತಬ್ಲಾ is what ಅವನ ಕಾಲಿಂಗ್ ಅನ್ಕೊಂಡು ಅದನ್ನು ಕಲಿತಾ ಇದ್ದಾನೆ. ನಾವು ಒಂದೆರಡು ವರ್ಷ ಫ್ರಾನ್ಸ್ನಲ್ಲಿದ್ದಾಗಲೂ ಕೂಡ ಅಲ್ಲಿ ಕನ್ನಡ ಬಳಗದಲ್ಲಿ, ಸಿಟಿ ಯೂನಿವರ್ಸಿಟಿ ಪ್ಯಾರಿಸ್ ಅಲ್ಲಿ ಕೂಡ ಪರ್ಫಾರ್ಮ್ ಮಾಡಿದ್ದಾನೆ. ವೇರಿಯಸ್ ಆರ್ಟಿಸ್ಟ್ಗಳ ಜೊತೆಗೆ ಪರ್ಫಾರ್ಮ್ ಮಾಡಿ ಅಭ್ಯಾಸ ಇದ್ದಿದ್ದು. ಆದ್ರೂ ಈ ಥರ ಒಂದು ಕರ್ನಾಟಿಕ್ ಫ್ಲೂಟಿಗೆ ಒಬ್ಬರು film singer as well as Hindustani singer ಆದ ಸಿದ್ಧಾರ್ಥ್ ಬೆಲ್ಮನ್ ಅವ್ರ ಜೊತೆಗೆ ಒಂದು ಕಥಕ್ ಪರ್ಫಾರ್ಮೆನ್ಸಿಗೆ ಹಾಗೂ ಇಂಡಿವಿಜುವಲ್ ಸೋಲೋ ಹೇಗೆ ವೆರೈಟಿಯಲ್ಲಿ ತಬ್ಲಾವನ್ನು ತೋರಿಸ್ಬೋದು ಅನ್ನೋದಕ್ಕೆ ಇದೊಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ.
ಹಲೋ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರವೀಣ್ ನಾರಾಯಣ್ ಅಂತ. I am the founder of Percussion Namaha, the School of Rhythm. So ನಮಗೆ ಇವತ್ತು ತುಂಬಾ ಸಂತೋಷವಾಗಿರೋ ದಿನ because my first students Rangamanch Pravesh happening in Bangalore, and I am really happy for Ojas Patil and for the school. This is our first Rangamanch. So I've been traveling all over the world and teaching a lot of students all over the globe. And Ojas has been learning from me from the age of 6, and he's 16 now. So the last 10 years, and today was a different concept altogether. Usually Rangamanch ಪ್ರವೇಶಲ್ಲಿ ಏನು ನಡೆಯುತ್ತೆ ಅಂದರೆ ತಬ್ಲಾ ಸೋಲೋ ಇರುತ್ತೆ 2, 2.5 ಅವರ್ಸ್ಗೆ. ಬಟ್ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿ ಹೆಂಗ್ ಪ್ರೆಸೆಂಟ್ ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟು ಫಸ್ಟು ನಮಗೆ ಹಿಂದೂಸ್ತಾನಿ ವೋಕಲ್, ಕ್ಲಾಸಿಕಲ್ ವೋಕಲ್ ಇತ್ತು, ಸಿದ್ಧಾರ್ಥ ಬೆಲ್ಮೆನೋ ಅವ್ರದ್ದು. ಅದಾದ್ಮೇಲೆ ಕಥಕ್ಗೆ ಹೆಂಗೆ ಅಕಂಪನಿ ಮಾಡೋದು ಅಂತ ಓಜಸ್ ಅವ್ರು ನುಡ್ಸಿದ್ರು. ಮತ್ತೆ ಥರ್ಡ್ ಸೆಕ್ಷನ್ ಬಂದ್ಬಿಟ್ಟು ಕರ್ನಾಟಿಕ್ ವೋಕಲ್ ಇತ್ತು, ಜಯಂತ್ ಅವರು ಫ್ಲೂಟ್ ನುಡಿಸಿದ್ರು. ಮತ್ತೆ ನಾಲ್ಕನೇ ಸೆಕ್ಷನ್ ನಮ್ದು ತಬ್ಲಾ ಸೋಲೋ. ಸೊ ಫೋರ್ ಡಿವಿಷನ್ ಆಗಿ ಸ್ಪ್ಲಿಟ್ ಮಾಡಿಬಿಟ್ಟು ಈ ಹೋಲ್ ರಂಗಮಂಚ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಒಂದು ಹಂಬಲ್ ಐಡಿಯಾ ಅಷ್ಟೇ. ಎಲ್ಲರದು ಆಶೀರ್ವಾದದಿಂದ ತುಂಬಾ ಚೆನ್ನಾಗಿ ನಡೀತಾ ಇದೆ, ನಡೀತಾ ಇತ್ತು.
ಇವತ್ತು ನನ್ನ ಮಗ ಓಜಸ್ ಪಾಟೀಲ್ 10 ವರ್ಷದಿಂದ ತಬ್ಲಾ ಕಲಿತಿದ್ದಾನೆ.
ಅವನು ಕಲಿಯೋದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ನಾವು ನೋಟಿಸ್ ಮಾಡಿ, ಅವನಿಗೆ ಒಳ್ಳೆ ಗುರುಗಳ ಮತ್ತೆ ದೇವರ ಆಶೀರ್ವಾದ ಸಿಕ್ಕಿರೋದ್ರಿಂದ ಅವನು ಇವತ್ತು ರಂಗಮಂಚ ಪ್ರವೇಶ ಮಾಡ್ತಾ ಇದ್ದಾನೆ. ತುಂಬಾ ಸಂತೋಷ ಆಗ್ತಾ ಇದೆ. ಹೀಗೆ ಎಲ್ಲಾ ಮಕ್ಕಳು ಅವರವರ ಆಸಕ್ತಿ ಇರುವಂತ ಕಲೆಯಲ್ಲಿ ನಾವು ಸಪೋರ್ಟ್ ಮಾಡಿದ್ರೆ ಪೇರೆಂಟ್ಸ್, ತುಂಬಾ ಮಕ್ಕಳು ಎಲ್ಲ ರೀತಿಯಲ್ಲಿ ವ್ಯಕ್ತಿತ್ವ ಬೆಳೆಸ್ಕೋಬಹುದು. ಮತ್ತೆ ಅವರು ಯಾವುದೇ ದುಶ್ಚಟಕ್ಕಾಗ್ಲಿ, ಬೇರೆ ಇತ್ತೀಚೆಗೆ ನಾವೇನ್ ಕೇಳ್ತೀವಿ ಡಿಪ್ರೆಷನ್, ಅದೆಲ್ಲ ಎದುರಿಸುವಂತ ಸಾಮರ್ಥ್ಯ ಅವರಲ್ಲಿ ಜಾಸ್ತಿ ಆಗಿರುತ್ತೆ ಅನ್ಸುತ್ತೆ ನಂಗೆ. ಕಲೆಯನ್ನ ಆರಾಧಿಸುವ ಮಕ್ಕಳಲ್ಲಿ ಮತ್ತೆ ಕಲಿತು ಅದನ್ನ ಸಮಾಜದಲ್ಲಿ ಆ ಕಲೆಯನ್ನ ಬೆಳೆಸೋದ್ರಲ್ಲೂ ಈ ಮಕ್ಕಳದ್ದು ದೊಡ್ಡ ಪಾಲಿದೆ ಅಂತ ಅನ್ಸುತ್ತೆ.
ನಿಮ್ಮ ಮಗ ಮುಂದಕ್ಕೆ ಏನಾಗ್ಬೇಕು, ಯಾವ ರೀತಿಯಲ್ಲಿ?
ಅವನಿಗೆ ಆಸಕ್ತಿ ಇರೋದು ಕಲೆ, ಅಂದ್ರೆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಮತ್ತೆ ವಿಜ್ಞಾನದಲ್ಲಿ. ಬಟ್ ಅವನು ಯಾವ್ದು ಮಾಡಿದ್ರು ನಾವು ಸಪೋರ್ಟ್ ಮಾಡಕ್ ರೆಡಿ ಆಗಿದ್ದೀವಿ. ಯಾಕಂದ್ರೆ ಇಂಟ್ರೆಸ್ಟ್ ಇರೋ ಮಕ್ಕಳಿಗೆ ಮಾಡೋದ್ರಲ್ಲಿ ನಮ್ಮದೇನು ಪಾಲಿಲ್ಲ. ಅದು ಆ ಮಕ್ಕಳಲ್ಲಿರುವಂತ ಸಾಮರ್ಥ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಜಸ್ಸು ಈ ಮಟ್ಟಕ್ಕೆ ತಯಾರಾಗಬೇಕು ಅಂತಂದ್ರೆ ಖಂಡಿತ ಅವನ ತಂದೆ ತಾಯಿ ಗಿರಿಜಾ ಆಗ್ಲಿ, ಶಶಿಧರ್ ಅವರಾಗ್ಲಿ, ಒಂದು ಡೆಡಿಕೇಶನ್ ಅವ್ರದ್ದು, ಆ ಒಂದು ಪ್ರಯತ್ನ, ಬೆಂಬಿಡದೆ ಪ್ರಯತ್ನ ಮಾಡೋದು ಅಂತಾರಲ್ಲ, ನಾನದನ್ನ ನೋಡಿದೀನಿ. ಯಾಕೆಂದ್ರೆ ಗಿರಿಜಾ ಜೊತೆ ನಾನು ಯಾವಾಗ್ಲೂ ಕಾಂಟ್ಯಾಕ್ಟ್ ಅಲ್ಲಿದ್ದಾಗ ಮಾತಾಡುವಾಗ ನಮ್ಮ ಮಗ ಓಜಸ್ ಒಳ್ಳೆ ಕಲಾವಿದ ಆಗ್ಬೇಕು ಅನ್ನೋದು ಪ್ರತಿ ಕ್ಷಣ ಪ್ರತಿ ಮಾತಲ್ಲಿ ಅವಳು ಹೇಳ್ತಿದ್ಲು. ಆ ಒಂದು ಆಸೆ, ಭರವಸೆ, ಪ್ರಯತ್ನ ಇವತ್ತು ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತ ನನಗನ್ನಿಸ್ತಾ ಇದೆ.